ನಮ್ಮ ಭಾವನೆಗಳು ಮತ್ತು ಯೋಚನೆಗಳು ಒಟ್ಟಿಗೆ ಸೇರಿದಾಗ ಉತ್ಕೃಷ್ಟವಾದ ಕಾವ್ಯ ರಚನೆಯಾಗುತ್ತದೆ. ಇದರಿಂದ ಕಾವ್ಯಗಳು ಜನರಿಗೆ ಹೆಚ್ಚಿನ ಪ್ರೀತಿಯ ಅರ್ಥವಾಗುತ್ತವೆ. ನೀವು ಕೇಳಿದ ಹಾಗೂ ಕಂಡಂತಹ ಪ್ರೀತಿ ಭಾವನೆಗಳನ್ನು ನೀವು ಕಾವ್ಯದಲ್ಲಿ ರಚಿಸಬಹುದು. ಹೆಚ್ಚೆಚ್ಚು ಓದುವುದರಿಂದ ಬರೆಯುವ ಕ್ರಮಗಳು ತಿಳಿಯುತ್ತವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ಹೇಳಿದರು. ಅವರು ಸಿದ್ದಾಪುರ ತಾಲೂಕಿನ ಕೋಲ್ಶಿರ್ಸಿಯಲ್ಲಿ ಆಧಾರ ಶಿಕ್ಷಣ, ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಪತ್ರಕರ್ತ ದಿವಂಗತ ಶಿವಶಂಕರ್ ಕೋಲ್ಶಿರ್ಸಿ ಅವರ ನೆನಪಿನ ಕಲರವ 2025 ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ಆಯೋಜಿಸಿದ್ದ ಮಕ್ಕಳ ಕವಿಗೋಷ್ಠಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಕೆಟ್ಟ ಯೋಚನೆಗಳು, ಕೆಟ್ಟತನ ಮೊದಲು ನಮ್ಮನ್ನು ಹಾಳು ಮಾಡುತ್ತವೆ. ಕಾವ್ಯಗಳಲ್ಲಿ ಭಾವನೆಗಳನ್ನು ತೀವ್ರವಾಗಿ ವ್ಯಕ್ತಪಡಿಸಬೇಕು ಮತ್ತು ಚಿಂತನೆಗಳನ್ನು ಸೇರಿಸುವ ಕೆಲಸ ಆಗಬೇಕು ಎಂದರು.
ಇದು ಹೊಂದಾಣಿಕೆ ಮಾಡಿದಾಗ ಅದು ಹೆಚ್ಚು ಇಷ್ಟವಾದಂಥ ಕಾವ್ಯ ರಚನೆ. ಈಗ ನೀವು ಅಂತಹ ಭಾವನೆಗಳು ನಿಮಗೂ ಇರ್ತವೆ. ನೀವು ಕಂಡಂತಹ, ನೀವು ಕೇಳಿರುವಂತಹ, ನೀವು ನೋಡ್ತೀರಿ, ಕಾಡನ್ನು ನೋಡ್ತೀರಿ, ಮಳೆಯನ್ನ ನೋಡ್ತೀರಿ, ಹೌದು ತಾನೆ? ನಿಮ್ಮ ನಿಮ್ಮ ಗೆಳೆಯರ ಭಾವನೆಗಳನ್ನ ನೀವು ನೋಡ್ತೀರಿ, ನಿಮ್ಮ ಅಪ್ಪ ಅಮ್ಮ ಅಜ್ಜ ಅಜ್ಜಿಯ ಪ್ರೀತಿಗಳನ್ನ ನೀವು ಕಾಣ್ತೀರಿ, ಸೋದರ ಅಣ್ಣ ತಮ್ಮಂದಿರ, ಸೋದರಿಕೆ, ಸೋದರರ, ತಂಗಿಯ, ತಮ್ಮನ ಇವುಗಳ ಪ್ರೀತಿ ವಿಶ್ವಾಸವನ್ನು ನೀವು ಕೇಳ್ತೀರಿ, ಕಾಣ್ತೀರಿ. ಅವೆಲ್ಲವುಗಳು ಕೂಡ ಏನಾಗುತ್ತದೆ, ನಿಮ್ಮ ಅಭಿವ್ಯಕ್ತಿಯನ್ನ ಗೊಳಿಸಬೇಕು. ಅದು ಮತ್ತೊಮ್ಮೆ ಯೋಚಿಸಿ ನೀವು ಬರೆಯುವಂತ ಕೆಲಸ ಮಾಡಬೇಕು. ಆಗ ಬರೆದಾಗ ಅದೇನಾಗುತ್ತೆ, ನಿಧಾನ ಒಂದೇ ಸಾರಿ ನಮ್ಮ ಕಾವ್ಯ ರಚನೆಗಳು, ಕಾವ್ಯ ಅಂತಲ್ಲ ಯಾವುದೂ ಕೂಡ ತಕ್ಷಣವೇ ನಾವು ಅದರಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತೀವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಿಧಾನಕ್ಕೆ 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 ಅದ್ರ ಮೇಲೆ ಹಿಡಿತಾ ಬರ್ತದೆ. ನಮ್ಮಲ್ಲಿ ಹೇಗೆ ಸೈಕಲ್ ಹೊಡೆಯೋದು ಕಲ್ತ್ರಲ್ಲ, ಕಲ್ತ ತಕ್ಷಣ ಸೈಕಲ್ ಫಸ್ಟ್ ದಿವಸನೇ ಬಿಡ್ಕೊಂಡು ಹೋದ್ರ ಇಲ್ಲ, ಅದರಲ್ಲಿ ಎದ್ದು ಬಿದ್ದು ಹೌದಾ, ಸ್ವಲ್ಪ ಏಟ್ ಮಾಡ್ಕೊಂಡು ಅಪ್ಪನ ಹತ್ರ.
ಕವಿಯತ್ರಿ ಶೋಭಾ ಹಿರೇಕೈ ಮಾತನಾಡಿ, ಕಾವ್ಯ ರಚನೆಯ ಮೊದಲು ಓದುಗರಾಗಬೇಕು. ಆಸಕ್ತಿಯಿಂದ ಓದಿ ಬರುವಂತಹ ವಾಕ್ಯ ಪದಗಳನ್ನು ಗಮನಿಸಬೇಕು. ಓದುವ ಮೂಲಕ ಕಾವ್ಯ ಪ್ರೀತಿಯನ್ನು ಬೆಳೆಸಿಕೊಳ್ಳಬೇಕು. ಕನ್ನಡ ಪುಸ್ತಕಗಳನ್ನು ಓದುವ ಮುಖೇನ ಪ್ರಾಸಪದಗಳನ್ನು ಗುರುತಿಸಬೇಕು. ಅಂದಾಗ ಮಾತ್ರ ಉತ್ತಮ ಕವನಗಳನ್ನು ರಚಿಸಬಹುದು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ನಾಯ್ಕ್ ಕುಬ್ರಿಗದ್ದೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. 15 ಮಕ್ಕಳು ತಮ್ಮ ಸ್ವರಚಿತ ಕವನಗಳನ್ನು ವಾಚಿಸಿದರು. ಆಧಾರ್ ಸಂಸ್ಥೆಯ ಅಧ್ಯಕ್ಷ ನಾಗರಾಜ್ ನಾಯ್ಕ್ ಮಾಳ್ಕೋಡ್, ಎಸ್ಡಿಎಂಸಿ ಅಧ್ಯಕ್ಷ ಕೆರಿಯಾ ನಾಯ್ಕ್ ಉಪಸ್ಥಿತರಿದ್ದರು. ಪರಿಷತ್ತಿನ ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್ ಶಿರಳಗಿ ಸ್ವಾಗತಿಸಿದರು. ಕೋಶಾಧ್ಯಕ್ಷ ಪಿಬಿ ಹೊಸೂರ್ ವಂದಿಸಿದರು. ಸಂಸ್ಥೆಯ ಸುರೇಶ್ ಕಡಕೇರಿ ನಿರೂಪಿಸಿದರು.
ವಾನಳ್ಳಿಯಲ್ಲಿ ಸುರ ಸಾನಿಕ ಕಲ್ಲಾರೆ ಮನೆಗೆ ಸಮ್ಮಾನ. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಸ್ವಾದಿಸುವ, ಸದಾ ಪ್ರೋತ್ಸಾಹ ನೀಡುವ ವಾತಾವರಣ ಹೆಚ್ಚಬೇಕು. ಇದರಿಂದ ಮಾನಸಿಕ ನೆಮ್ಮದಿ ಸಾಧ್ಯವಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಶಿರಸಿ ತಾಲೂಕಿನ ವಾನಳ್ಳಿಯಲ್ಲಿ ಅವರು ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ, ಬೆಂಗಳೂರಿನ ಅವಿನಾಶಿ ಸಂಸ್ಥೆ ಜಂಟಿಯಾಗಿ ಹಮ್ಮಿಕೊಂಡ ಸುರ ಸಾನಿಕ ವೇಣುವಾದನ ಯಕ್ಷರೂಪಕ ಸನ್ಮಾನ ಕಾರ್ಯಕ್ರಮಕ್ಕೆ ಚಂಡೆ ನುಡಿಸಿ ಚಾಲನೆ ನೀಡಿ ಮಾತನಾಡಿದರು. ಅಭಿವೃದ್ಧಿ ಅದರ ಅವಧಿಯಲ್ಲಿ ಅದಾಗೇ ಆಗುತ್ತದೆ ಹಾಗೂ ಅಭಿವೃದ್ಧಿ ಎಂದರೆ ಸೌಲಭ್ಯ, ಆರ್ಥಿಕ ಅಭಿವೃದ್ಧಿ ಒಂದಷ್ಟೇ ಅಲ್ಲ, ಸಾಂಸ್ಕೃತಿಕ ಅಭಿವೃದ್ಧಿಯಲ್ಲಿ ಶ್ರದ್ಧೆ ಕೂಡ ಬೆಳೆಸಿಕೊಳ್ಳಬೇಕು. ಅದರಿಂದ ನೆಮ್ಮದಿ ಸಾಧ್ಯ ಎಂದರು. ಸಾಮಾಜಿಕ ಕಾರ್ಯಕರ್ತ ದೀಪಕ್ ದೊಡ್ಡೂರು, ಒಂದು ಕಾರ್ಯಕ್ರಮದ ಸಂಘಟನೆಗೆ ಎಷ್ಟೆಲ್ಲ ಕಷ್ಟ ಇದೆ ಎಂಬುದರ ಅರಿವಿದೆ. ಇಂತಹ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಎಲ್ಲರೂ ಜೊತೆಯಾಗಬೇಕು. ಗ್ರಾಮೀಣ ಭಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವುದಕ್ಕಿಂತ ನಗರದಲ್ಲಿ ಕಾರ್ಯಕ್ರಮ ಮಾಡುವುದು ಕೊಂಚ ಸುಲಭ ಎಂದರು. ಸಮ್ಮಾನಿತ ಪ್ರಕಾಶ್ ಹೆಗಡೆ ಕಲ್ಲಾರೆ ಮನೆ, ಯಾರೂ ಪ್ರಶಸ್ತಿಯ ಹಿಂದೆ ಹೋಗದೆ ಅದು ಬಂದಾಗ ವಿನಮ್ರವಾಗಿ ಸ್ವೀಕರಿಸಬೇಕು ಎಂದು ಪ್ರೀತಿಯಿಂದ ಸ್ವೀಕರಿಸಿದ್ದೇನೆ ಎಂದರು. ಟ್ರಸ್ಟ್ ಅಧ್ಯಕ್ಷ, ಹಿರಿಯ ಪತ್ರಕರ್ತ, ಪ್ರಜಾವಾಣಿಯ ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್, ಕಲೆಯ ಮೂಲಕ ಒಗ್ಗೂಡಲು ಸಾಧ್ಯ, ಅದೇ ವಿಶ್ವಶಾಂತಿಯ ಮೂಲ. ಕಲ್ಲಾರೆಮನೆ ಪ್ರಕಾಶ್ ಹೆಗಡೆಯವರು ನಮ್ಮ ಜಿಲ್ಲೆಗೆ ಅವರು ನಮ್ಮವರು. ಆದರೆ ಅವರ ಸಾಧನೆ, ಪ್ರಸಿದ್ಧಿ, ಸಾಧನೆ ನೋಡಲು ಬೆಂಗಳೂರಲ್ಲಿ ಗೊತ್ತಾಗುತ್ತದೆ ಎಂದರು. ವಾನಳ್ಳಿ ಸೊಸೈಟಿ ಅಧ್ಯಕ್ಷ ಎಂಎ ಹೆಗಡೆ ಕಾನ್ಮುಷ್ಕಿ ಮಾತನಾಡಿದರು. ಸುಮಾ ಹೆಗಡೆ ಸಂಗಡಿಗರು ಪ್ರಾರ್ಥಿಸಿದರು. ರಾಘವೇಂದ್ರ ಹೆಗಡೆ ಸ್ವಾಗತಿಸಿದರು. ಟ್ರಸ್ಟ್ ಕಾರ್ಯದರ್ಶಿ ಗಾಯತ್ರಿ ರಾಘವೇಂದ್ರ ಸನ್ಮಾನ ಪತ್ರ ವಾಚಿಸಿದರು. ಪ್ರೊಫೆಸರ್ ರಾಘವೇಂದ್ರ ಜಾಜಿಗುಡ್ಡೆ ನಿರ್ವಹಿಸಿದರು. ಇದಕ್ಕೂ ಮುನ್ನ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆ ಅವರ ಕೊಳಲು, ಕಾರ್ತಿಕ್ ಭಟ್ ಅವರ ತಬಲಾದಲ್ಲಿ ನಡೆದ ವೇಣುವಾದನ ಮುದ ನೀಡಿತು. ಬಳಿಕ ನಡೆದ ವಿಶ್ವಶಾಂತಿ ಸರಣಿಯ 10ನೇ ಕಲಾಕುಸುಮ ವಿಶ್ವಾಭಿಗಮನಂ ಯಕ್ಷರೂಪಕವು ಗೋಕುಲ ನಿರ್ಗಮನ ಸನ್ನಿವೇಶ ಕಟ್ಟಿಕೊಟ್ಟಿತು. ಕುಮಾರಿ ತುಳಸಿ ಹೆಗಡೆ ಪ್ರಸ್ತುತಿಯ ರೂಪಕಕ್ಕೆ ಪ್ರಸಿದ್ಧ ಭಾಗವತ ಕೇಶವ ಹೆಗಡೆ ಕೊಳಗಿ, ಮದ್ದಲೆಯಲ್ಲಿ ಶಂಕರ್ ಭಾಗವತ್, ಚಂಡೆಯಲ್ಲಿ ವಿಘ್ನೇಶ್ವರ್ ಗೌಡ, ಪ್ರಸಾದನದಲ್ಲಿ ವೆಂಕಟೇಶ್ ಬೊಗ್ರಿಮಕ್ಕಿ ಸಹಕಾರ ನೀಡಿದರು. ಉದಯ್ ಪೂಜಾರ್ ಧ್ವನಿ ಬೆಳಕಿನ ಸಂಯೋಜನೆ ಮಾಡಿದ್ದರು.
ಅಗಲಿ ಹೋಗುವುದೇನು ಮುಗುದೆಯರನು ನೀನು?
ಕೃಷ್ಣ, ಕೃಷ್ಣ, ಕೃಷ್ಣ!
ಅಗಲಿ ಹೋಗುವುದೇನು ಮುಗುದೆಯರನು ನೀನು?
ಹೇಳು ಕೃಷ್ಣ.
ಅಗಲಿ ಹೋಗುವುದೇನು ಮುಗುದೆಯರನು ನೀನು?
ಯಾಕೆ?
ಮಿಗೆ ಮಧುರೆಗೆ ಹೋಗದಿರೆನು, ಮಿಗೆ ಮಧುರೆಗೆ ಹೋಗದಿರೆನು.
ಜಗದ ಜಾಣನೆ ನಿನ್ನ ನಗೆ ಹೂವ ಮುಡಿದೇವು. ಜಗದ ಜಾಣನೆ ನಿನ್ನ ನಗೆ ಹೂವ ಮುಡಿದೇವು. ಸ್ವರದಿಂದ ಕೊಳಲ ಕೇಳುವೆವು, ಸ್ವರದಿಂದ ಕೊಳಲ ಕೇಳುವೆವು, ಸ್ವರದಿಂದ ಕೊಳಲ ಕೇಳುವೆವು. ಸಲ್ಲದು ಮಥುರೆಗೆ ಈ ಪಯಣ, ನೀಲೋತ್ಪಲ ನಯನ. ಸಲ್ಲದು ಮಥುರೆಗೆ ಈ ಪಯಣ, ಸಲ್ಲದು ಮಥುರೆಗೆ ಈ ಪಯಣ, ನೀಲೋತ್ಪಲ ನಯನ. ಇಲ್ಲವೇ ನಿನಗಿನಿತು ಕರುಣ ಮನ್ಮನೋ ರಮಣ. ಇಲ್ಲವೇ ನಿನಗಿನಿತು ಕರುಣ ಮನ್ಮನೋ ರಮಣ. ಚೆಲ್ಲಿ ಕಳೆವುದೇಕೋ, ಚೆಲ್ಲಿ ಕಳೆವುದೇಕೋ ಬೃಂದಾವನದ ಗುಣ, ಕನ್ಯೆಯಾಯಿತೆ ಕೌಸ್ತುಭ ರಮಣ. ಸಲ್ಲದು ಮಥುರೆಗೆ ಈ ಪಯಣ. ಕೊಳಲಿದ ಗೋರಾಧೆ ಮೃಣಾಮಯಿಯ ನೆನಪ, ಕೊಳಲಿದ ಗೋರಾಧೆ ವೇಣು ಗೀತಕ್ಕೆ ಮರುಳಾದೆ ಪಾಹಿ ಶ್ರೀರಂಗ. ವೇಣು ಗೀತಕ್ಕೆ ಮರುಳಾದೆ, ವೇಣು ಗೀತಕ್ಕೆ ಮರುಳಾದೆ ಪಾಹಿ ಶ್ರೀರಂಗ. ಆತ್ಮ ಬೇಡಿದೆ ನಿನ್ನ ಸಂಗ, ಆತ್ಮ ಬೇಡಿದೆ ನಿನ್ನ ಸಂಗ. ಬೇರೆ ಮಾತೇಕೆ ಪದ ಪದ್ಮದೊಳಗೆ ನಾ ಭಂಗ. ಬೇರೆ ಮಾತೇಕೆ ಪದ ಪದ್ಮದೊಳಗೆ ನಾ ಭಂಗ. ಆತ್ಮ ಬೇಡಿದೆ ನಿನ್ನ ಸಂಗ.
ಬೇರೆ ಮಾತೇಕೆ ಪದ ಪತ್ರ ಒಳಗೆ ನ ಸಂಗ ಸೋತಿದೆ ಎನ್ನಂತರಂಗ ವೇಣು ಗೀತೆಗೆ ಮರುಳಾದೆ ಹಾಗೆ ರಂಗ ಸೋತಿದೆ ಎನ್ನಂತರಂಗ ವೇಣು ಗೀತೆಗೆ ಮರುಳಾದೆ ತಾಯಿ ಶ್ರೀರಂಗ ಸೋತಿದೆ ಸೋತಿದೆ ಸೋತಿದೆ. ಪ್ರಾಣ ಪಾತ್ರೆಗೆ ಪ್ರೇಮ ಏನು? ಪ್ರಾಣ ಪಾತ್ರೆಗೆ ಪ್ರೇಮ ಏನು? ಒಂದೇ ನಾಡು ನೀರೆಂಬ ಭೇದಗಳ ಹೊಂಗೇನು?
ಏನೇನು?
ಆನೆಂಬ ತತ್ವವ ಕಾಣು, ಆನೆಂಬ ತತ್ವವ ಕಾಣು, ಮತ್ತೆ ತಾನಾಗಲದು ವಿಶ್ವಶಾಂತಿ ಪ್ರಮಾಣ. ಆನೆಂಬ ತತ್ವವ ಕಾಣು, ಮತ್ತೆ ತಾನಾಗಲದು ವಿಶ್ವಶಾಂತಿ ಪ್ರಮಾಣು. ಸೋತಿದೆಯನಂತರಂಗ. ಆ ಬಿಲ್ಲ ಹಬ್ಬಕ್ಕೆ ಕರೆದೊಯ್ಯ, ಬಿಲ್ಲ.